ಪ್ರಧಾನಿ ನರೇಂದ್ರ ಮೋದಿ ಅವರು ಶೀಘ್ರದಲ್ಲಿಯೇ ಶ್ರೀಲಂಕಾ ಪ್ರವಾಸ ಕೈಗೊಳ್ಳಲಿದ್ದು, ಈ ವಾರದಲ್ಲಿಯೇ ತೆರಳುವ ನಿರೀಕ್ಷೆ ಇದೆ. ಪ್ರಧಾನಿಯವರ ಭೇಟಿಯಿಂದಾಗಿ ಉಭಯ ರಾಷ್ಟ್ರಗಳ ನಡುವಿನ ಸಂಬಂಧದಲ್ಲಿ ಬಲವರ್ಧನೆಯಾಗಲಿದೆ. ಎರಡ್ ಸಾವಿರದ ಹದಿನೈದು, ಎರಡ್ ಸಾವಿರದ ಹದಿನೇಳು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದ್ವೀಪ ರಾಷ್ಟ್ರಕ್ಕೆ ಮೂರು ಬಾರಿ ಪ್ರಧಾನಿ ಭೇಟಿ ನೀಡಿದ್ದಾರೆ. ಮೊದಲ ಎರಡು ಭೇಟಿಗಳು ಪ್ರಮುಖ ದ್ವಿಪಕ್ಷೀಯ ವಿನಿಮಯಗಳನ್ನು ಒಳಗೊಂಡಿದ್ದರೆ, ಎರಡ್ ಸಾವಿರದ ಹತ್ತೊಂಬತ್ತರ ಭೇಟಿಯು ಈಸ್ಟರ್ ದಾಳಿಯ ನಂತರದ ಒಗ್ಗಟ್ಟಿನ ಸಂಕೇತವಾಗಿತ್ತು. ಪ್ರಸ್ತುತ ಭೇಟಿಯು ಶ್ರೀಲಂಕಾದಲ್ಲಿ ರಾಜಕೀಯ ಪರಿವರ್ತನೆಯಾಗಿರುವ ಕಾರಣ ಮಹತ್ವ ಪಡೆದುಕೊಂಡಿದೆ. ಭಾರತದ ಆರ್ಥಿಕ ಪಥದೊಂದಿಗೆ ಕಾರ್ಯತಂತ್ರವಾಗಿ ಹೊಂದಿಕೊಳ್ಳುವ ಮೂಲಕ ಶ್ರೀಲಂಕಾ ಗಮನಾರ್ಹವಾಗಿ ಲಾಭ ಗಳಿಸಲಿದೆ. ವ್ಯಾಪಾರ ಸಂಬಂಧಗಳು ಶ್ರೀಲಂಕಾದ ಉತ್ಪನ್ನಗಳಿಗೆ ಹೊಸ ಮಾರುಕಟ್ಟೆಗಳನ್ನು ತೆರೆಯಬಹುದಾಗಿದೆ. ಶ್ರೀಲಂಕಾದೊಂದಿಗೆ ಭಾರತದ ಅಭಿವೃದ್ಧಿ ಪಾಲುದಾರಿಕೆ ಐದು ಬಿಲಿಯನ್ ಅಮೆರಿಕನ್ ಡಾಲರ್ಗಳಿಗಿಂತ ಹೆಚ್ಚು ವ್ಯಾಪಿಸಿದೆ. ಇದು ವಿಶ್ವಾಸಾರ್ಹ ಸ್ನೇಹ ಮತ್ತು ಪಾಲುದಾರಿಕೆಯನ್ನು ಬಲಪಡಿಸಲಿದೆ.